ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೆ ಎಲ್ರಿಗೂ ಕೂಡ ಧನ್ಯವಾದಗಳು. cancer ರಾಶಿ, ಕಟಕ ರಾಶಿಯವರಿಗೆ 2025 ಹೇಗಿದೆ, ಏನು ಬದಲಾವಣೆಗಳು ಬರ್ತಾ ಇದೆ ಅಂತ ನೋಡೋಣ. ಮತ್ತು ಅವರಿಗೆ ಯಾವ ರೀತಿಯ ಯಾವ ದೇವರ ಪ್ರಾರ್ಥನೆಯಿಂದ, ಯಾವ ದೇವರ ಪ್ರಾರ್ಥನೆನ ಮಾಡೋದ್ರಿಂದ ಅವರ ಸಮಸ್ಯೆಗಳು ಬೇಗ ನಿವಾರಣೆಗಳು ಆಗುತ್ತೆ ಅಂತಲೂ ಕೂಡ ಇದೆ. ಮತ್ತು ಇವ್ರದ್ದು 2025ಲಿ ಇವರ ಜೀವನಕ್ಕೆ ಏನು ಸಕ್ಸಸ್ ಬರ್ತಾ ಇದೆ, ಯಾವ ರೀತಿಯ ಅಂತ ನೋಡೋಣ. ಕಟಕ ರಾಶಿ cancer ಇವರಿಗೆ ಯಾವ ದೇವರ ಪ್ರಾರ್ಥನೆಯಿಂದ thank you. Brihaspati ದೇವರು ಮತ್ತು ಸುಭದ್ರ. ಮೊದಲನೇದಾಗಿ ಇಲ್ಲಿ ಗುರುಗಳ ಮಾರ್ಗದರ್ಶನದಿಂದ ನೀವು ನಡೆಯೋದ್ರಿಂದ ಕಟಕ ರಾಶಿಯವರಿಗೆ ಗುರುಗಳ ಮಾರ್ಗದರ್ಶನ ಇರ್ಬೋದು, ಅವರ ಆಶೀರ್ವಾದ ಇರ್ಬೋದು, ಅದನ್ನು ತಗೊಂಡು ನಂತರ ನಿಮ್ಮ ಕೆಲಸಗಳನ್ನು ಮುಂದುವರಿಸಿದರೆ ತುಂಬ ಹೆಚ್ಚಿನದಾಗಿ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಯಶಸ್ಸು ನಿಮ್ಮದಾಗತ್ತೆ ಅಂತಲೂ ಕೂಡ ಇಲ್ಲಿದೆ. ಸುಭದ್ರಾ ದೇವಿಯವರ ಆಶೀರ್ವಾದ ಇರೋದ್ರಿಂದ ನಿಮ್ಮ ಮನಸ್ಸಿಗೂ ಕೂಡ ಸಮಾಧಾನ ಸಿಗುವಂಥದ್ದು ಇದೆ. ಅವರಿಂದ ಒಂದು ಒಳ್ಳೆ ರೀತಿಯ ಅಂದರೆ ಒಂದು ಪಾಸಿಟಿವ್ ಆಗಿ ನಿಮಗೆ ಒಂದು ಮಾರ್ಗದರ್ಶನ ಸಿಗ್ತಾ ಇರುವಂಥದ್ದು. ಮತ್ತು ಒಂದು ನಿಮ್ಮ ಜೀವನಕ್ಕೆ ಯಾವ ರೀತಿಯ ಸಿಚುವೇಶನ್ಗಳನ್ನ ಎದುರಿಸ್ತಾ ಇದ್ದೀರಾ, ಅದಕ್ಕೆ ಯಾವ ರೀತಿಯ ಒಂದು ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬೋದು ಅಂತಲೂ ಕೂಡ ಒಂದು ಸೂಚನೆ ಸಿಗುತ್ತೆ. ಮತ್ತು ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತಲೂ ಕೂಡ ಇದೆ. ಯಾರು ನಿಮ್ಮ ಒಂದು ಮದುವೆಗೋಸ್ಕರ ವೆಯ್ಟ್ ಮಾಡ್ತಾ ಇರ್ಬೋದು, ನೀವು ಮ್ಯಾರೇಜು ಪ್ರಪೋಸ್ಗಳಿಗೋಸ್ಕರ ವೆಯ್ಟ್ ಮಾಡ್ತಾ ಇರ್ಬೋದು ಅಂತಲೂ ಇದೆ. ಒಂದು ದೇವಿಯ ಅಂದರೆ ದೇವಿ ಸ್ವರೂಪಿ ಮತ್ತು ಗುರುಗಳ ಆಶೀರ್ವಾದನ ತಗೊಳ್ಳಿ. ಯಾವುದೇ ರೀತಿಯ ಸಮಸ್ಯೆಗಳಿದ್ರೂ ಕೂಡ ಬಗೆಹರಿಯುತ್ತೆ ನಿಮ್ಮ ಗುರುಗಳ ಮಾರ್ಗದರ್ಶನದಿಂದ. ಮತ್ತು ತುಂಬ ಬ್ರಿಲಿಯಂಟ್ ಆಗೋ ಅದರಲ್ಲಿ ಇದ್ದೀರಾ, ಸ್ಪಿರಿಚುವಲಿ ಕಡೆ ಗಮನ ಕೊಡ್ತೀರಾ. ಇನ್ನು ಮುಂದೆ ಇನ್ನು 2025ಲಿ ನೀವು ಸ್ಪಿರಿಚುವಲಿ ಕಡೆ ಜಾಸ್ತಿ ಹೆಚ್ಚಿನದಾಗಿ ಗಮನನ ಕೊಡ್ತೀರಾ. ಅವರ ಮಾರ್ಗದರ್ಶನನ ಪಡ್ಕೊಳ್ಳಿ. ನಿಮಗೆ ಒಂದು ಒಳ್ಳೆ ರೀತಿಯ ಗುರುಗಳ ಮಾರ್ಗದರ್ಶನವೂ ಕೂಡ ಸಿಗುತ್ತೆ. ಅದನ್ನು ಮಿಸ್ಯೂಸ್ ಮಾಡ್ಕೊಳ್ಬೇಡಿ, ಅದನ್ನು ಆ ಅವಕಾಶಗಳನ್ನು ಯೂಸ್ ಮಾಡ್ಕೊಳ್ಳಿ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. 2025ಲಿ ಗುರುಗಳ ಮಾರ್ಗದರ್ಶನದಿಂದನೇ ನೀವು ಎಲ್ಲ ಕೆಲಸಗಳನ್ನು ಮುಂದುವರಿಬೇಕು ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. 2025ಲಿ ಏನು ಬದಲಾವಣೆಗಳು ಬರ್ತಾ ಇದೆ ಕಟಕ ರಾಶಿಯವರಿಗೆ ಅಂತ ನೋಡೋಣ.
Thank you. ತುಂಬ ಸಕ್ಸಸ್ ಈ ಮಂತಲ್ಲಿ ಇರುತ್ತೆ, ಈ ವರ್ಷದಲ್ಲಿ ಕೂಡ ಇರುತ್ತೆ. ಒಂದು ಜಡ್ಜ್ಮೆಂಟ್ ಕಾರ್ಡ್ ಬಂದಿರೋದ್ರಿಂದ ಒಂದು ಬ್ಯಾಲೆನ್ಸಿಂಗ್ ಮೂಡಲ್ಲಿ ಇರ್ತೀರಾ. ಈ ವರ್ಷ ಒಂದು ಸ್ವಲ್ಪ ಬ್ಯಾಲೆನ್ಸಿಂಗ್ ಆಗಿ ಇದೆ. ವೆಯ್ಟ್ ಮಾಡ್ತಾ ಇದ್ದೀರಾ, ಒಂದು ಜಡ್ಜ್ಮೆಂಟ್ಗೋಸ್ಕರ ಕಾಯ್ತಾ ಇದ್ದೀರಾ. ಪಾಪು ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಪಾಪು ಬೇಕು, ಪಾಪು ಆಗೋದ್ರ ಕಡೆ ಗಮನ ಕೊಡುವಂಥದ್ದು, ಪಾಪು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಪಾಪು ಕೂಡ ಆಗುತ್ತೆ ನಿಮಗೆ. ತುಂಬ ಸ್ಟ್ರಾಂಗ್ ಆಗಿ ಇದ್ದೀರಾ ನೀವು, ತುಂಬ ಸ್ಟ್ರಾಂಗ್ ಆಗಿ ಇದ್ದೀರಾ. ಕೆಲವರು ಪ್ರೀತಿ ವಿಚಾರದಲ್ಲೂ ಕೂಡ ಮೋಸ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಆಲ್ರೆಡಿ ನಿಮಗೆ ಥರ್ಡ್ ಪರ್ಸನ್ ಇರ್ಬೋದು, ಅವ್ರನ್ನ ಬಿಟ್ಟು ಬೇರೆ ಇನ್ನೂ ಅವಕಾಶಗಳು ಇದೆ. ತುಂಬ ಫೀಲ್ ಮಾಡುವಂಥದ್ದು ಇದೆ. ಬಟ್ ಇಲ್ಲಿ ಬೇರೆ ಅವಕಾಶಗಳು ನಿಮಗೆ ಸಿಗ್ತಾ ಇದೆ, ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಒಂದು ರೀಬರ್ತ್ ಕನೆಕ್ಟ್ ಇರ್ಬೋದು, ಒಂದು ಜನನ ಮತ್ತು ಮರಣದ ವಿಷಯಗಳನ್ನು ಕೇಳುವಂಥದ್ದು ಇದೆ, ಒಂದು ಜಡ್ಜ್ಮೆಂಟ್ ಇದೆ, ಒಂದು ನೀವು ನಂಬಿರುವಂಥ ಗಾಡಿಂದ, ಏಂಜಲ್ಸಿಂದ ನಿಮಗೆ ಏನೋ ಒಂದು ರೀತಿಯ ಒಂದು ಜಡ್ಜ್ಮೆಂಟ್ ಸಿಗೋದ್ರಲ್ಲಿದೆ. ಅವ್ರ ಕಡೆಯಿಂದನೂ ಕೂಡ ಒಂದು ಒಳ್ಳೆಯ ರೀತಿಯ ಒಂದು ಮಾರ್ಗದರ್ಶನವೂ ಕೂಡ ಸಿಗೋದ್ರಲ್ಲಿ ಇದೆ ಅಂತಲೂ ಇದೆ. ಮತ್ತು ಎಲ್ಲೋ ಪ್ರಯಾಣ ಕೂಡ ಮಾಡ್ತೀರಾ ನೀವು ಅಂತ ಬಂದಿರುವಂಥದ್ದು. ಮತ್ತು ತುಂಬ ಸ್ಟ್ರೆಂತ್ ಇರುವಂಥದ್ದು, ಒಂದು ತಾಯಿಯ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ ಈ ವರ್ಷದಲ್ಲಿ. ತುಂಬ ಒಂದು ದೈವಿಕ ಶಕ್ತಿ ತುಂಬ ಸ್ಟ್ರಾಂಗ್ ಆಗಿರುವಂಥ ದೇವಿಯನ್ನು ನೀವು ಪ್ರೇಯರ್ ಮಾಡ್ತೀರಾ, ಅವ್ರನ್ನ ನಂಬ್ತೀರಾ, ಅವರ ಮೇಲೆ ಒಂದು ನಂಬಿಕೆನ ಇಟ್ಟು ನೀವು ಮಾಡ್ಕೊಳ್ಳುವಂಥ ಕೆಲಸಗಳನ್ನು ಅವ್ರ ಮೇಲೆ ನಂಬಿಕೆ ಇಟ್ಟು ಮಾಡ್ತೀರಾ. ಮತ್ತು ಕಂಟ್ರೋಲಲ್ಲಿ ಇರ್ತೀರ ನೀವು. ತುಂಬ ಇನ್ನರ್ ಪವರ್ ಜಾಸ್ತಿ ಇರುತ್ತೆ ನಿಮಗೆ ಈ ವರ್ಷದಲ್ಲಿ. ತುಂಬ ಸ್ಟ್ರಾಂಗ್ ಆಗಿ ಇರೋದ್ರಿಂದ ಒಂದಿಷ್ಟು ಕೆಲಸಗಳನ್ನು ತಾಳ್ಮೆಯಿಂದ ಮಾಡೋದನ್ನು ಪ್ರಯತ್ನ ಪಡಿ. ಒಂದು ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ತುಂಬ ಸ್ಟ್ರಾಂಗ್ ಆಗಿ ಇರ್ತೀರಾ ಈ ವರ್ಷದಲ್ಲಿ, ಬಟ್ ಒಂದು ಸ್ವಲ್ಪ ತಾಳ್ಮೆಯಿಂದ ಕೆಲಸಗಳನ್ನು ಮುಂದುವರಿಸಿ ಅಂತ ಬಂದಿರುವಂಥದ್ದು. ಮತ್ತು ಇಲ್ಲಿ ತುಂಬ ಇಲ್ಲಿ ನೀವು ನಿಮ್ಮ ಈ ವರ್ಷದಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ನಿಮ್ಮನ್ನು ನೀವು ನಿಮಗೆ ನೀವು ಮೋಸ ಮಾಡ್ಕೊಳ್ಳುವಂಥದ್ದು ಇದೆ. ಬೇರೆಯವ್ರಿಗೂ ಕೂಡ ಮೋಸ ಮಾಡುವಂಥದ್ದು, ಮತ್ತು ನಿಮಗೆ ಕೂಡ ನೀವು ಮೋಸ ಮಾಡಿಕೊಳ್ಳುವಂಥದ್ದು.
ಮತ್ತು ಏನೋ ನಿಮ್ಮ ಮನೆಯಲ್ಲೇ ಬಂದು ಏನೋ ಯಾರೋ ಕತ್ಕೊಂಡು ಹೋಗುವಂಥದ್ದು ಸೂಚನೆ ಸಿಗ್ತಾ ಇರುವಂಥದ್ದು. ದಯವಿಟ್ಟು ಒಂದು ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ. ಎಲ್ಲೇ ಹೋದ್ರೂ ಏನೇ ಒಂದು ವಿಚಾರವಾಗಿ ಏನೋ ಕಳ್ಕೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ಇಲ್ಲ ನಿಮ್ಮ ಮನೆಗಳಲ್ಲಾಗಿರ್ಬೋದು, ಅಕ್ಕಪಕ್ಕ ಈ ವಿಷಯನ ನೀವು ಕೇಳ್ಬೋದು. ಪ್ರೀತಿ ವಿಚಾರದಲ್ಲಾಗಿರ್ಬೋದು, ಆಪರ್ಚುನಿಟಿ ವಿಚಾರವಾಗಿ ಆಗಿರ್ಬೋದು, ನಿಮಗೆ ಒಂದು ಏನೋ ಬ್ಯಾಡ್ ಫೀಲಿಂಗ್ ಇರುತ್ತೆ. ಆ ಬ್ಯಾಡ್ ಫೀಲಿಂಗ್ನ ತೆಗೆದಾಕಿ ಬಂದಿರುವಂಥ ಅವಕಾಶಗಳನ್ನು ತಗೊಳ್ಳಿ. ಬರುವಂಥ ಅವಕಾಶಗಳಿದೆ, ಏಂಜಲ್ಸ್ ಕಡೆಯಿಂದ ಆಗಿರ್ಬೋದು, ನಿಮ್ಮ ಗುರುಗಳ ಕಡೆಯಿಂದ ಆಗಿರ್ಬೋದು, ನೀವು ನಂಬಿರುವಂಥವ್ರ ಕಡೆಯಿಂದ ಒಂದು ಒಳ್ಳೆ ರೀತಿಯ ಏಂಜಲ್ಸ್ ಆಗಿರ್ಬೋದು, ಗುರುಗಳಾಗಿರ್ಬೋದು, ನಿಮಗೆ ಒಳ್ಳೆ ರೀತಿಯ ಒಂದು ಪ್ರೀತಿನ ತಂದುಕೊಡೋದ್ರಲ್ಲಿ ಇದ್ದಾರೆ. ಬಟ್ ಇಲ್ಲಿ ನಿಮಗೆ ಬೇಕಾಗಿರುವಂಥದ್ದು ಬರ್ತಾ ಇಲ್ಲ. ನೀವು ಸದ್ಯಕ್ಕೆ ಯಾರನ್ನೂ ಪ್ರೀತಿನ ತೊಗೊಳೋದಕ್ಕೆ ರೆಡಿ ಇಲ್ಲ, ಮೋಸ ಆಗ್ತಾ ಇದೆ ನನ್ನ ಜೀವನದಲ್ಲಿ ಅಂದರೆ ದಯವಿಟ್ಟು ಅದನ್ನು ಅಲ್ಲೇ ಬಿಟ್ಬಿಡಿ. ಅದನ್ನು ಅಲ್ಲೇ ಬಿಟ್ಟು ಬಂದಿರುವಂಥ ಅವಕಾಶಗಳ ಕಡೆ ಗಮನನ ಕೊಡಿ. ಮತ್ತು ದುಡ್ಡು ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ದುಡ್ಡು ಕೂಡ ಬರ್ತಾ ಇದೆ ನಿಮ್ಮ ಜೀವನಕ್ಕೆ. ತುಂಬ ಯಶಸ್ಸು ಕೂಡ ಸಿಗ್ತಾ ಇರುವಂಥದ್ದು ನಿಮಗೆ. ತುಂಬ ದುಡ್ಡಿನ ವಿಚಾರವಾಗಿ ಚೆನ್ನಾಗಿ ದುಡ್ಡು ಮಾಡುವಂಥದ್ದು, ಹ್ಯಾಪಿನೆಸ್ನ ಫೀಲ್ ಮಾಡ್ತೀರಾ ನೀವು. ದುಡ್ಡು ಸಿಕ್ಕಿದ ತಕ್ಷಣ ದುಡ್ಡನ್ನ ಫೀಲ್ ಮಾಡ್ತೀರಾ, ಯಾಕಂದರೆ ತುಂಬ ಕಷ್ಟಪಟ್ಟಿರುವಂಥದ್ದು. ಹಾಗಾಗಿ ನಿಮಗೆ ತುಂಬ ಫೀಲಲ್ಲಿ ಇರುತ್ತೆ. ಮನಿ ಬರುವಂಥದ್ದು ಇದೆ, ಹ್ಯಾಪಿನೆಸ್ ಬರುವಂಥದ್ದು ಇದೆ. ಒಂದು ತುಂಬ ಯಶಸ್ಸು ಫೈನಾನ್ಷಿಯಲ್ ವಿಚಾರವಾಗಿ ಚೆನ್ನಾಗಿ ಇರ್ತೀರ ಈ ವರ್ಷದಲ್ಲಿ. ಒಂದು ಸ್ವಲ್ಪ ದುಡ್ಡುಗಳು ಯಾವುದು ಪೆಂಡಿಂಗಲ್ಲಿತ್ತು ಅದೆಲ್ಲವೂ ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಬ್ಯಾಲೆನ್ಸಿಂಗಲ್ಲೇ ಇರುತ್ತೆ. ಒಂದು ಸ್ವಲ್ಪ ಪ್ರೀತಿ ವಿಚಾರ ಆಗಿರ್ಬೋದು, ಒಂದು ಟೈಮಿಂಗ್ಸಲ್ಲಿ ಎಲ್ಲದರಲ್ಲೂ ಕೂಡ ಒಂದು ಸ್ವಲ್ಪ ಬ್ಯಾಲೆನ್ಸಿಂಗ್ ಮಾಡ್ತಾ ಇರ್ತೀರ. ಒಂದು ಫೈನಾನ್ಷಿಯಲಿ, ಪ್ರೀತಿ ವಿಚಾರದಲ್ಲಿ ಮತ್ತು ಟೈಮ್ ವಿಚಾರದಲ್ಲಿ ನೀವು ಅಂದ್ಕೊಂಡಿರೋ ಥರ ಆಗೋದಕ್ಕಿಂತ ಬೇರೆ ರೀತಿಯಲ್ಲಿ ಒಂದು ರೀತಿಯ ಬ್ಯಾಲೆನ್ಸನ್ನು ಮಾಡ್ತೀರಾ ಅಂತ ಇದೆ. ಮತ್ತು ಇಲ್ಲಿ ತುಂಬ ಚಾಲೆಂಜಸ್ನ ಇರ್ಬೋದು ನಿಮಗೆ, ತುಂಬ ಚಾಲೆಂಜಸ್ನ ಎದುರಿಸ್ತೀರಾ. ಮತ್ತು ಫ್ಯಾಮಿಲಿ ಕಡೆಯಿಂದ ಏನೋ ಒಂದು ಜಗಳಗಳಾಗುವಂಥದ್ದು, ಫ್ರೆಂಡ್ಸ್ ಕಡೆಯಿಂದ ಜಗಳಗಳಾಗುವಂಥದ್ದು, ಪ್ರೀತಿ ವಿಚಾರಕ್ಕೆ ಜಗಳ ಆಗುವಂಥದ್ದು ಇದೆ. ಅದ್ರ ಕಡೆ ಒಂದು ಸ್ವಲ್ಪ ಗಮನನ ಕೊಡಿ ಅಂತಲೂ ಇದೆ. ಮತ್ತು ಕ್ವೀನ್ ಆಫ್ ಕಪ್ಸ್ ಬಂದಿರೋದ್ರಿಂದ ನೀವು ನಿಮ್ಮನ್ನು ಇಷ್ಟಪಡುವಂಥವ್ರು ನಿಮ್ಮ ಜೀವನಕ್ಕೆ ಬರ್ಬೋದು, ಇಲ್ಲ ನೀವು ಇಷ್ಟಪಟ್ಟಿರುವಂಥವ್ರು ನಿಮಗೆ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ನೀವು ತುಂಬ ತುಂಬ ಸಕ್ಸಸ್ಸನ್ನು ಕಾಣ್ತೀರಾ ಈ ವರ್ಷದಲ್ಲಿ. ತುಂಬ ಪ್ರೀತಿ ವಿಚಾರದಲ್ಲೂ ಕೂಡ ನೀವೊಂದು ಬೇರೆ ಲೆವೆಲಲ್ಲೇ ನಿಮ್ಮನ್ನು ನೋಡ್ಕೊಳ್ಳುವಂಥ ಪರ್ಸನ್ ನಿಮಗೆ ಸಿಗ್ಬೋದು. ಒಂದು ನೀವು ಜಾಬ್ ಬಗ್ಗೆ ಯೋಚನೆ ಮಾಡ್ತಾಯಿದ್ರೆ ಒಳ್ಳೆ ಜಾಬ್ ಕೂಡ ಮಾಡ್ತೀರಾ. ಒಂದು ಹೊಸ್ದಾಗಿ ಏನೋ ಮಾಡಬೇಕು ಅಂದ್ಕೊಂಡಿದ್ರು ಕೂಡ ಅದು ಆಗುವಂಥದ್ದು, ಮನಿ ಬರುವಂಥದ್ದು. ನೀವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರೆ ನಿಮ್ಮ ಪ್ರೀತಿಯಿಂದನೇ ಒಂದು ಅವಕಾಶಗಳನ್ನ ಯೋಚನೆ ಮಾಡ್ತಾ ಇದ್ದೀರ. ಒಂದು ಅವಕಾಶ ನನಗೆ ಸಿಗುತ್ತಾ, ಒಂದು ಪ್ರಮೋಷನ್ ಸಿಗುತ್ತಾ, ದುಡ್ಡು ಬರುತ್ತಾ ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇದೆ, ಈ ವರ್ಷದಲ್ಲಿ ಅದು ಆಗುವಂಥದ್ದು. ತುಂಬ ಚಾಲೆಂಜಸ್ನ ಇಷ್ಟು ದಿನ ಎದುರಿಸ್ಕೊಂಡು ಬಂದಿದ್ದೀರಾ. ಒಂದು ತುಂಬ ಕಷ್ಟಪಟ್ಟಿದ್ದೀರಿ, ಇದೇ ಆಗಬೇಕು ಹಿಂಗೆ ಆಗಬೇಕು ಅನ್ನೋದು. ಅದು ತುಂಬ ಸ್ಟ್ರೆಸ್ ಆಗಿ ಈ ಮಂತಲ್ಲಿ, ಸಾರಿ, ಲಾಸ್ಟ್ ಇಯರಲ್ಲಿ 2024ರಲ್ಲಿ ಅಂಥ ನೋವುಗಳು ಏನೇ ಇದ್ರೂ ಕೂಡ ಅದು ಪಾಸ್ಟಲ್ಲಿ ವೆಯ್ಟ್ ಮಾಡ್ತಾನೆ ಬಂದಿದ್ದೀರಾ ನೀವು ಅಂತಲೂ ಇದೆ. ಆ ವೆಯ್ಟಿಂದ ಹೊರಗಡೆ ಬರ್ತಿರೋ ಲಕ್ ಕೂಡ ಬರ್ತಾ ಇದೆ. ನಿಮ್ಮ ಕರ್ಮಗಳೆಲ್ಲವೂ ಕೂಡ ಕರ್ಮಾಸೆಲ್ಲ ಬಿಟ್ಟು ಹೋಗೋದ್ರಲ್ಲಿ ಇದೆ, ಬಿಟ್ಟು ಹೋಗಿದೆ. ನಿಮ್ಮ ಜೀವನಕ್ಕೆ ಇನ್ಮೇಲೆ ಆ ಲಕ್ಕು ಒಂದು ಚೇಂಜ್ ಆಗೋದ್ರಲ್ಲಿ ಇದೆ ಅಂತಲೂ ಕೂಡ ಸಂದೇಶ ಸಿಗ್ತಾ ಇರುವಂಥದ್ದು. ನೀವು ತುಂಬಾ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ತುಂಬ ಯೋಚನೆ ಮಾಡಿದಷ್ಟು ಆರೋಗ್ಯ ಸಮಸ್ಯೆಯಲ್ಲಿ ಏರುಪೇರಾಗುವಂಥದ್ದು ಇದೆ. ಸ್ಟ್ರೆಸ್ಸನ್ನು ತೆಗೆದಾಕಿ ಪ್ರೀತಿ ವಿಚಾರದಲ್ಲಿ ತುಂಬಾ ನೋವು ಮಾಡಿಕೊಂಡು ತುಂಬ ಸ್ಟ್ರೆಸ್ ಆಗಿ ಇರೋದಕ್ಕೆ ಹೋಗಬೇಡಿ. ಅದಕ್ಕಿಂತ ಚೆನ್ನಾಗಿರುವಂಥ ಒಂದು ಪ್ರೀತಿ ಸಿಗುವಂಥದ್ದು ಇದೆ. ನಿಮಗೆ ಗೊತ್ತಿಲ್ಲದೆ ಇರುವಂಥವ್ರು ಯಾರೋ ಒಬ್ಬರು ಬಂದು ನಿಮ್ಮನ್ನ ಪ್ರೀತಿ ಮಾಡುವಂಥವ್ರು ಇದ್ದಾರೆ, ನಿಮಗೆ ಗೊತ್ತಿರುವಂಥವ್ರೇನೆ ಅವರು. ತುಂಬ ಫೈನಾನ್ಷಿಯಲಿ ನೀವು ತುಂಬ ಚೆನ್ನಾಗಿ ಇರ್ತೀರಾ, ಫೈನಾನ್ಷಿಯಲಿ ತುಂಬ ಚೆನ್ನಾಗಿ ಇರ್ತೀರಾ ಅಂತಲೂ ಕೂಡ ಇದೆ. ತುಂಬ ರಾಣಿ ಥರ ಜೀವನನ ಮಾಡ್ತೀರಾ. ನೀವು ಅಂದ್ಕೊಂಡಿದ್ದು ಏನೂ ಆಗ್ತಾ ಇಲ್ಲ ಅನ್ನೋ ಒಂದು ಫೀಲಲ್ಲಿ ನೀವು ಇರ್ತೀರಾ. ಬಟ್ ನ್ಯಾಯ ನಿಮ್ಮ ಕಡೆನೇ ಇದೆ. ಎಲ್ಲದರಲ್ಲೂ ಕೂಡ ಒಂದು ಯಶಸ್ಸು ನಿಮಗೆ ಈ 2025ರಲ್ಲಿ ಏನಿತ್ತು ಎಲ್ಲವೂ ಕೂಡ ಸಿಗುತ್ತೆ. ಪ್ರೀತಿ ವಿಚಾರದಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಬೇಜಾರಾಗ್ಬೋದು, ಅದರ್ವೈಸ್ ಮಿಕ್ಕಿದ್ದೆಲ್ಲವೂ ಕೂಡ ತುಂಬ ಚೆನ್ನಾಗಿ ಇರುತ್ತೆ. ನೀವು ಅಂದ್ಕೊಂಡಂಗೆ, ನೀವು ಅಂದ್ಕೊಂಡಿರೋ ಥರನೇ ಒಂದು ನ್ಯಾಯ ನಿಮಗೆ ಸಿಗುತ್ತೆ. ಇಷ್ಟು ದಿನ ವೆಯ್ಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಇನ್ನು ಕೆಲವೊಂದು ವಿಷಯಗಳಿಗೆ ನೀವು ಒಂದು ಸ್ವಲ್ಪ ಈ ವರ್ಷವೂ ಕೂಡ ವೆಯ್ಟ್ ಮಾಡುವಂಥ ಪರಿಸ್ಥಿತಿಗಳು ಬರ್ಬೋದು. ವೆಯ್ಟ್ ಮಾಡಿ. ಬಟ್ ಈ ಸಿಚುವೇಶನ್ ಏನಿದೆ ಅದಕ್ಕೆ ಒಂದು ಗೈಡೆನ್ಸ್ ಸಿಗುವಂಥದ್ದು ಇದೆ. ಮುಂದಿನ ದಿನಗಳಲ್ಲಿ ಅದು ಆಗುತ್ತೆ. ನೀವು ಅಂದ್ಕೊಂಡಿರುವಂಥದ್ದು ಯಾಕೆ ಆಗ್ತಾ ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಆಗುತ್ತೆ. ಪಾಪ ಬರುವಂಥ ಸಾಧ್ಯತೆಗಳು ಇದೆ. ತಾಯಿ ಮತ್ತು ಮಗನ ಸಂಬಂಧ ತುಂಬ ಗಟ್ಟಿ ಆಗೋದ್ರಲ್ಲಿ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ತುಂಬ ಚೆನ್ನಾಗಿ ದುಡ್ಡು ಕೂಡ ಮಾಡ್ತಾ ಇದ್ದೀರಾ ನೀವು. ಫ್ರೆಂಡ್ಸ್ ಜೊತೆ ಪಾರ್ಟಿ ಕೂಡ ಮಾಡುವಂಥದ್ದು ಇದೆ. ಫ್ರೆಂಡ್ಸ್ ಜೊತೆ ಪಾರ್ಟಿ ಮಾಡೋದು, ಲಕ್ಸುರಿ ಲೈಫು ಫೈನಾನ್ಷಿಯಲಿ ಆಗಿರ್ಬೋದು, ಒಂದು ಫ್ರೆಂಡ್ಶಿಪ್ ವಿಚಾರದಲ್ಲಿ ಸೆಲೆಬ್ರೇಷನ್ ಮಾಡೋದ್ರಲ್ಲಾಗಿರ್ಬೋದು, ಪಾರ್ಟಿ ಆಗಿರ್ಬೋದು, ಒಂದು ಟೈಮ್ಗೆ ತುಂಬ ಬೆಲೆನ ಕೊಡ್ತೀರಾ ನೀವು. ಒಂದು ಎಲ್ಲರನ್ನೂ ಅಟ್ರ್ಯಾಕ್ಟ್ ಮಾಡುವಂಥ ಗುಣಗಳು ನಿಮಗೆ ಇರ್ಬೋದು. ತುಂಬ ಸ್ಟ್ರಾಂಗ್ ಆಗಿ ಇರ್ತೀರಾ ನೀವು. ಒಂದು will power ನಿಮ್ಮ ಜೊತೆ ಇದ್ದೇ ಇರುತ್ತೆ. ಬಟ್ ಒಂದು ಸ್ವಲ್ಪ ಕನ್ಫ್ಯೂಷನ್ಸು ಬ್ಯಾಲೆನ್ಸ್ ಇದ್ದೇ ಇರುತ್ತೆ. ಅದರ್ವೈಸ್ ಇನ್ನು ಮಿಕ್ಕಿದ್ದೆಲ್ಲ ಚೆನ್ನಾಗೇ ಇದೆ. ಎಲ್ಲೋ ಪ್ರಯಾಣ ಕೂಡ ಮಾಡ್ತೀರಾ, ಬರುವಂಥ ಸಾಧ್ಯತೆಗಳು ಕೂಡ ಇದೆ. 2025 ಉಸಿರಾಡೋದಕ್ಕೆ ನಿಮಗೆ ಕಷ್ಟ ಆಗ್ತಾ ಇರ್ಬೋದು. ಒಂದೊಂದು ವಿಚಾರಗಳಿಗೆ ನೀವು ಒಂದಿಷ್ಟು ಆ್ಯಕ್ಷನನ್ನು ತಗೋಬೇಕು, ಅದನ್ನು ಮಾಡಬೇಕು. ನೀವು ಅದನ್ನು ಪೆಂಡಿಂಗಲ್ಲಿ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ, ಅದನ್ನು ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಅದನ್ನು ಮಾಡಿದ್ದಲ್ಲಿ ನಿಮಗೆ ಒಂದಿಷ್ಟು ಸಮಸ್ಯೆಗಳು ಬಗೆಹರಿಯುತ್ತೆ. ತಗೊಳ್ಳೋದು ಕೊಡೋದನ್ನು ಕಲೀರಿ, ಹಂಗೆ ಇರೋದಕ್ಕೆ ಹೋಗಬೇಡಿ. ಎಲ್ಲವೂ ಕೂಡ ರಿಟರ್ನ್ಸ್ ಆಗ್ತಾ ಇರಬೇಕು, ಒಂದೇ ಥರ ಸ್ಟಕ್ಕಾಗಿ ಉಳ್ಕೊಳ್ಳೋದಕ್ಕೆ ಹೋಗಬಾರ್ದು, ಆಯಿತಾ? ಮತ್ತು ನೀವು ಆಲ್ರೆಡಿ ನೀವು ಸೇಫ್ ಆಗಿದ್ದೀರಾ, ನೀವು ಸೇಫ್ ಆಗಿದ್ದೀನಾ, ಇಷ್ಟೆಲ್ಲ ಸಮಸ್ಯೆಗಳಾಗ್ತಾ ಇದ್ದೀನಿ, ನಾನು ಸೇಫ್ ಆಗಿದ್ದೀನಾ ಅನ್ನೋ ಒಂದು ಡೌಟ್ ನಿಮ್ಗೆ ಇರ್ಬೋದು. ಸೇಫಾಗಿ ಇದ್ದೀರಾ. ಮತ್ತು ಒಂದಿಷ್ಟು ನಿಮ್ಮ ಉಸಿರಾಟಕ್ಕೆ ಒಂದು ಸ್ವಲ್ಪ ತೊಂದರೆಗಳು ಆಗ್ತಾ ಇರ್ಬೋದು. ಸರಿಯಾಗಿ ಸಮಾಧಾನವಾಗಿ ಉಸಿರನ್ನು ಆಡಿ, ಸಮಾಧಾನವಾಗಿ ನೀವು ಇರಬೇಕಾಗಿದೆ. ಸಮಾಧಾನವಾಗಿ ಉಸಿರನ್ನು ಒಳಗಡೆ ತೊಗೊಳೋದಕ್ಕೂ ಬಿಡೋದಕ್ಕೂ ತುಂಬ ಕಷ್ಟ ಆಗ್ತಾ ಇರ್ಬೋದು. ಅದೇನೇ ಸಮಸ್ಯೆಗಳಿದ್ರೂ ಕೂಡ ಅದನ್ನು ನೀವೇ ಬಗೆಹರಿಸ್ಕೊಳ್ತೀರಾ, ಅದನ್ನು ನೀವೇ ಕರೆಕ್ಟಾಗಿ ಮಾಡ್ಕೊಳ್ಳಿ ಅಂತಲೂ ಕೂಡ ಸಂದೇಶ ಸಿಗ್ತಾ ಇರುವಂಥದ್ದು. ತುಂಬ ಬೇಜಾರಲ್ಲೇ ಇರ್ತೀರ, ಆ ಬೇಜಾರಿಂದ ಹೊರಗಡೆ ಬನ್ನಿ, ಕೊಡಿ ತಗೊಳ್ಳಿ. ಈ ಥರ ಮಾಡಿದ್ದಲ್ಲಿ ಒಂದು ಎನರ್ಜಿ ಕಟ್ಟಾಗೋದು, ಒಂದು ನೆಗೆಟಿವ್ ಎನರ್ಜಿ ಕಟ್ಟಾಗುವಂಥದ್ದು, ಪಾಸಿಟಿವ್ ಬರುವಂಥದ್ದು, ಈ ಥರ ಸೈಕಲ್ ಆಗ್ತಾಯಿದ್ರೆ ಕೊಡೋದು ತೊಗೊಳೋದು ಎಲ್ಲ ಮಾಡ್ತಾಯಿದ್ರೆ ಒಂದು ರಿನ್ಯೂನಿಯನ್ ಆಗುವಂಥದ್ದು ಇರುತ್ತೆ. ಹಾಗಾಗಿ ಅಲ್ಲಿಂದ ಒಂದು ಸ್ವಲ್ಪ ನಿಮ್ಮ ಮನಸ್ಸಿಗಾದರೂ ಮೈಂಡಿಗಾದರೂ ಒಂದು ರಿಲೀಫ್ ಸಿಗುವಂಥದ್ದು, ಒಂದು ಸೇಫ್ ಇರುವಂಥದ್ದು ಇರುತ್ತೆ. ಅದ್ರ ಕಡೆ ಒಂದು ಸ್ವಲ್ಪ ಗಮನನ ಕೊಡಿ. ಏಂಜಲ್ಸ್ ಕಡೆಯಿಂದ ನಿಮ್ಗೆ ಏನು ಗೈಡೆನ್ಸ್ ಇದೆ ಅಂತ ನೋಡೋಣ. 2025 ಕಟಕ ರಾಶಿಯವರಿಗೆ ಏಂಜಲ್ ಕಡೆಯಿಂದ ಏನು ಗೈಡೆನ್ಸನ್ನು ಕೊಡ್ತೀರಾ? ಏಂಜಲ್ ಕಡೆಯಿಂದ ಮೇನ್ ರೀಸನ್, ನಿಮ್ಮನ್ನು ಫಸ್ಟು ನೀವು ನಂಬಬೇಕಾಗಿದೆ, ತುಂಬ ಸ್ಟ್ರಾಂಗ್ ಆಗಿ ಇರಬೇಕಾಗಿದೆ. ಏನು ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ನಿಮಗೆ ಬರಬೇಕಾಗಿರುವಂಥ ಅವಕಾಶಗಳಿರ್ಬೋದು, ಎಲ್ಲವೂ ಕೂಡ ನಿಮ್ಮದೇ ಸಿಗುತ್ತೆ. ನೀವು ನಂಬಿಕೆನ ಇಟ್ಕೊಳ್ಳಿ. ಒಂದು ಸ್ವಲ್ಪ ಕಾಂಪ್ರಮೈಸ್ ಕೂಡ ಆಗಬೇಕಾಗಿದೆ, ಒಂದಿಷ್ಟು ವಿಷಯಗಳಿಗೆ ಕಾಂಪ್ರಮೈಸ್ ಆಗಬೇಕಾಗಿದೆ. ವಿತಿನ್ ನೆಕ್ಸ್ಟ್ ಫ್ಯೂ ಮಂತ್ಸ್ ಒಳಗಡೆ ನೀವು ಅಂದ್ಕೊಂಡಿರುವಂಥ ಕೆಲಸಗಳಿಗೆ ದಾರಿ ಸಿಗ್ಬೋದು, ಇಲ್ಲ ಆಗ್ಬೋದು ಅಂತಲೂ ಕೂಡ ಇದೆ. ಒಂದು ಸ್ವಲ್ಪ ಕಂಪ್ಯಾರಿಸನ್ ಮಾಡೋದಕ್ಕೆ ಹೋಗ್ಬಿಡಿ. ಕೆಲವು ವಿಚಾರಗಳಿಗೆ ಕಾಂಪ್ರೂ ಕೂಡ ಆಗಬೇಕಾಗಿದೆ, ಬ್ಯಾಲೆನ್ಸ್ ಕೂಡ ಮಾಡುವಂಥದ್ದು ಇದೆ. ಅಲ್ಲಿವರೆಗೂ ಒಂದು ಸ್ವಲ್ಪ ಬ್ಯಾಲೆನ್ಸಿಂಗಲ್ಲೇ ಇರಿ, no need to worry ಅಂತ ಇದೆ. ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ನೀವು ನಿಮ್ಮ ಮನಸ್ಸನ್ನು ನಿಮ್ಮಲ್ಲಿರುವಂಥ ಇಂಟ್ಯೂಷನ್ ಕಡೆ ಗಮನನ ಕೊಡಿ, ಅದನ್ನು ಸರಿಯಾಗಿ ಕೇಳಿಸ್ಕೊಳ್ಳಿ, ಅದಕ್ಕೆ ಕಮ್ಯುನಿಕೇಟ್ ಮಾಡಿ. ಅದ್ರ ಮಾಡೋದ್ರಿಂದ ನಿಮ್ಗೊಂದಿಷ್ಟು ಸಮಸ್ಯೆಗಳಿಗೆ ಪರಿಹಾರಗಳು ನಿಮ್ಮಿಂದ ನಿಮಗೇನೆ ಸಿಕ್ಬಿಡುತ್ತೆ. ಹಂಗಾಗಿ ಯಾರ ಹತ್ರ ಏನು ಮಾತಾಡಬೇಕು ಅಂದ್ಕೊಂಡಿದ್ದೀರಾ, ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಅದನ್ನು ಕ್ಲಿಯರಾಗಿ ಹೇಳಿಬಿಡಿ, ಕ್ಲಿಯರಾಗಿ ಹೇಳಿ, ಕ್ಲಿಯರಾಗಿ ತಿಳ್ಕೊಳ್ಳಿ. ಹಂಗೆ ಮಾಡಿದ್ದಲ್ಲಿ ಒಂದಿಷ್ಟು ಕನ್ಫ್ಯೂಷನ್ಸ್ಗಳು ದೂರ ಆಗುತ್ತೆ ನಿಮಗೆ. ಮತ್ತು ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡಿರೋದು ಕೂಡ ಓಪನ್ ಆದರೆ ನೀವು ತುಂಬ ಮೈಂಡ್ ಫ್ರೆಶ್ ಆಗಿ ಇರುವಂಥದ್ದು ಇದೆ.
ಈ ಸಿಚುವೇಶನ್ಗಳು ಏನೇ ಇದ್ರೂ ಕೂಡ ಇಂಪ್ರೂವ್ ಆಗೋದ್ರಲ್ಲಿ ಇದೆ. ಈ ಸದ್ಯಕ್ಕೆ ಇವಾಗ not the right time. ಹಂಗಾಗಿ ಯಾವಾಗ ಏನು ಸರಿ ಹೋಗಬೇಕೋ ಅದು ಸರಿ ಹೋಗುತ್ತೆ. ಅಲ್ಲಿವರೆಗೂ ಒಂದು ಸ್ವಲ್ಪ ವೆಯ್ಟ್ ಮಾಡಿ. ಫಸ್ಟು ನಂಬಿಕೆನ ಇಟ್ಕೊಳ್ಳಿ, ಆಯಿತಾ? ನಿಮ್ಮ ಮೇಲೆ ನೀವು ನಂಬಿಕೆನ ಇಟ್ಕೊಳ್ಳಿ. ನಂಬಿಕೆನ ಇಟ್ಕೊಂಡಿದ್ದಲ್ಲಿ ಒಂದಿಷ್ಟು ಸಮಸ್ಯೆಗಳು ಆಲ್ರೆಡಿ ಬಗೆಹರಿದು ಬಿಡುತ್ತೆ. ಅದನ್ನು ನಂಬಿಕೆ ಇಟ್ಕೊಳ್ಬೇಕಾಗಿದೆ. Let go ಮಾಡಬೇಕಾಗಿರೋದನ್ನು let go ಮಾಡಿ. ನೀವು ಆಲ್ರೆಡಿ ರೆಡಿ ಆಗಿರಿ. ಒಂದು ನಂಬಿಕೆನ ಇಟ್ಕೊಳ್ಳಿ, ರೆಡಿಯಾಗಿ ನಿಂತ್ಕೊಳ್ಳಿ. ನೀವು ಏನಾದರೂ ಬರ್ಬೋದು, ಒಂದು ಪಾಸಿಟಿವ್ ಆಗಿ ಬರ್ಬೋದು, ನೆಗೆಟಿವ್ ಆಗಿ ಬರ್ಬೋದು. ಬಟ್ ನೀವು ಯೋಚನೆ ಮಾಡುವಂಥ ನಿರ್ಧಾರ ಒಂದು ಏನು ಚೂಸ್ ಮಾಡ್ಕೊಳ್ತೀರಾ ಅದ್ರ ಮೇಲೆ ನಿಂತಿರ್ತೀನಿ. ಪಾಸಿಟಿವ್ ಆಗಿ ಯೋಚನೆ ಮಾಡಿದರೆ ಪಾಸಿಟಿವ್ ಆಗಿ ಬರುತ್ತೆ. ಹಾಗಾಗಿ ಒಂದು ದೃಢವಾದ ವಿಶ್ವಾಸ ನಿಮ್ಮ ಮೇಲೆ ಇರಬೇಕು. ಅದನ್ನು ಇಟ್ಕೊಳ್ಳಿ. ಅದನ್ನು ಇಟ್ಕೊಂಡಿದ್ದಲ್ಲಿ ನೀವು ಅಂದ್ಕೊಂಡಿರುವಂಥದ್ದು ಆಗುವಂಥದ್ದು ಇದೆ. ಟೈಮಿಂಗ್ಸ್ ಕಾರ್ಡನ್ನು ಇಟ್ಟಿದ್ದೀನಿ ಇಲ್ಲಿ ನಿಮಗೆ. ನಿಮ್ಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗುತ್ತೆ ಅದನ್ನು ತಗೊಳ್ಳಿ. ಸಾರಿ, ಇಲ್ಲಿ 5 ಕಾರ್ಡ್ಸ್ನ ಶಫಲ್ ಮಾಡಿ ಇಟ್ಟಿದ್ದೀನಿ ಕಟಕ ರಾಶಿಯವರಿಗೆ. ಕಟಕ ರಾಶಿಯವರಿಗೆ, ನಿಮಗೆ ಕರ್ಕಾಟಕ ರಾಶಿಯವರಿಗೆ ಇದರಲ್ಲಿ ನಿಮ್ಗೆ ಯಾವುದು ರೆಸೊನೇಟ್ ಆಗುತ್ತೆ ತಗೊಳ್ಳಿ. ಇಲ್ಲಾಂದರೆ 5 ಕಾರ್ಡ್ಸ್ಗೂ 5 ಕ್ವಶನ್ಸ್ನ ನೀವು ಇಡ್ಬೋದು, ಅದನ್ನು ಇಟ್ಕೊಳ್ಳಿ. ಅದು ಏನಾಗುತ್ತೆ ಅಂತ ನೋಡೋಣಂತೆ. ನಂಬರ್ 1 ಕಾರ್ಡ್ ಬಂದು ಇನ್ 7 ಡೇಸ್ ಒಳಗಡೆ ಆಗುವಂಥದ್ದು ಇದೆ. 2 ನೆಕ್ಸ್ಟ್ ಏಪ್ರಿಲ್ ಅಷ್ಟರಲ್ಲಿ ಆಗುತ್ತೆ ಅಂತ ಬಂದಿರುವಂಥದ್ದು. ಇನ್ 29 ಡೇಸ್ ಒಳಗಡೆ ನಿಮ್ಮ ಕೆಲಸ ಆಗುತ್ತೆ. ಡಿಫಿಕಲ್ಟ್ ಇದೆ. ಯಾವ ನಂಬರ್ 4 ಯಾರು ಚೂಸ್ ಮಾಡಿದ್ರಿ, ಒಂದು ಸ್ವಲ್ಪ ಡಿಫಿಕಲ್ಟ್ ಆಗಿರುವಂಥದ್ದು ಇದೆ. ಬಟ್ ವರ್ಕ್ ಕೆಲಸ ಮಾಡಿದ್ದಲ್ಲಿ ನಿಮ್ಮ ಅಮ್ಮನ ಹೆಲ್ಪನ್ನು ತಗೊಳ್ಳಿ, ಇಲ್ಲ ಮಾಮ ಹೆಲ್ಪನ್ನು ತಗೊಳ್ಳಿ. ಆಗೋದ್ರಿಂದ ಒಂದಿಷ್ಟು ಸಮಸ್ಯೆಗಳು ನಿಮ್ಮ ಹೆಲ್ಪಿಗೆ ಸಿಕ್ಕಿದರೆ ಬೇಗ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಇನ್ನು ಅಕ್ಟೋಬರ್ ಮಂತಲ್ಲಿ ಆಗುತ್ತೆ ನಂಬರ್ 5 ಬಂದು ಅಂತಲೂ ಇದೆ. ಕಟಕ ರಾಶಿಯವರಿಗೆ ಈ ರೀಡಿಂಗ್ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಕೂಡ ಯೂನಿವರ್ಸ್ ಕಡೆಯಿಂದ, ನನ್ನ ಕಡೆಯಿಂದ, ಏಂಜಲ್ಸ್ ಕಡೆಯಿಂದ ನಿಮಗೆ ಒಳ್ಳೆಯ ರೀತಿಯ ಫಲಿತಾಂಶಗಳು ಈ ದಿನ ಬರಲಿ, ಈ ವರ್ಷ ನಿಮಗೆ ಸಿಗಲಿ, ಒಂದು ಒಳ್ಳೆಯ ರೀತಿಯ ಜೀವನವನ್ನು ಸಾಗಿಸ್ಲಿ ಅಂತ ಕೇಳ್ಕೊಳ್ತೀನಿ. ಪ್ರಾರ್ಥನೆಯೂ ಕೂಡ ಮಾಡ್ತೀನಿ. ಆರೋಗ್ಯದಲ್ಲಿ ಅಭಿವೃದ್ಧಿ ಆಗಲಿ, ನಿಮ್ಮ ಯಶಸ್ಸು ಕೂಡ ಮುಂದಿನ ದಿನಗಳಲ್ಲಿ ಸಿಗಲಿ, ನಿಮಗೆ ಯಶಸ್ಸು ಸಿಗಲಿ ಅಂತ ಕೇಳ್ಕೊಳ್ತಾ wish you happy new year. ಎಲ್ರಿಗೂ ಕೂಡ ಧನ್ಯವಾದಗಳು. ಈ ರೀಡಿಂಗ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much ಎಲ್ರಿಗೂ ಕೂಡ.